Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಇಪ್ಪತ್ನಾಲ್ಕನೇ ತಾರೀಕು ಶನಿವಾರ ಶನಿ ತ್ರಯೋದಶಿ ಇದೆ. ತ್ರಯೋದಶಿ ಬಂದು ಶನಿವಾರದ ದಿನ ಬಂದರೆ ನಾವು ಅದನ್ನು ಶನಿ ತ್ರಯೋದಶಿ ಅಂತೀವಿ. ನಮಗೆ ಅರ್ಧಾಷ್ಟಮ ಶನಿ ಇದೆ, ಶನಿಯ ಕಾಟ ಇದೆ, ಶನಿ ದೋಷಗಳಿದೆ. ಶನಿ ಪ್ರಭಾವದಿಂದ ನಮ್ಮ ಜೀವನದಲ್ಲಿ ಏಳಿಗೆ ಆಗ್ತಾ ಇಲ್ಲ, ಕೆಲಸಗಳು ಸಿಗ್ತಾ ಇಲ್ಲ, ಆರೋಗ್ಯ ಕೆಟ್ಟೋಗಿದೆ, ಸಮಸ್ಯೆಗಳು ಜಾಸ್ತಿ ಇದೆ, ಸಾಲ ತೀರಿಸೋದಕ್ಕಾಗ್ತಾ ಇಲ್ಲ. ಒಪ್ಪ ಒಂದ ಎರಡ ಸ್ನೇಹಿತರೆ, ಇಷ್ಟೆಲ್ಲ ಹೇಳ್ತೀವಲ್ವ ನೀವು. ಶನಿ ತ್ರಯೋದಶಿ ಶನಿವಾರದ ದಿನ ಬಂದಿರೋದು ಎಷ್ಟು ವಿಶೇಷತೆ ಇರುತ್ತೆ. ಈಗ ಸ್ವಲ್ಪ ತಿಳಿಸಿದೆ ಅಷ್ಟೇ, ಆದರೆ ಅದಕ್ಕೂ ಮೀರಿದಂಥ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ತುಂಬ ಜನರ ಒಂದು ಕಣ್ಣೀರಾಗಿರುತ್ತೆ. ಅವರೆಲ್ಲರೂ ಕೂಡ ಮಿಸ್ ಮಾಡ್ಕೊಳ್ಳದೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಾವು ಶನಿವಾರದ ದಿನ ನೋಡಿ ಮನೆಗೆ ಕಬ್ಬಿಣದ ವಸ್ತುಗಳನ್ನು ತಗೊಂಡು ಬರಬಾರ್ದು, ಸಾಸಿವೆಯನ್ನು ತಗೊಂಡು ಬರಬಾರ್ದು, ಹಾಗೂ ಎಣ್ಣೆ ಪದಾರ್ಥಗಳನ್ನು ಎಣ್ಣೆಯನ್ನು ತಗೊಂಡು ಬರಬಾರ್ದು. ದೀಪಕ್ಕಾಗಿರಬಹುದು, ಅಡುಗೆಗಾಗಿರಬಹುದು, ತಗೊಂಡು ಬರಬಾರ್ದು. ಯಾಕಂದರೆ ಶನಿಯ ಒಂದು ಆ ಒಂದು ಇದಕ್ಕೆ ನಾವು ಇನ್ನಷ್ಟು ಗುರಿಯಾಗ್ಬಿಡ್ತೀವಿ, ಕಷ್ಟಗಳು ಜಾಸ್ತಿ ಆಗುತ್ತೆ, ಸಾಲಗಳು ಜಾಸ್ತಿ ಆಗುತ್ತೆ. ಆದರೆ ಶನಿ ಸ್ವಾಮಿಗೆ ನೀವು ದೇವಸ್ಥಾನಗಳು, ಕೆಲವೊಂದು ದೇವಸ್ಥಾನಗಳಲ್ಲಿ ತಗೊಳ್ತಾರೆ, ಅಭಿಷೇಕಕ್ಕೆ ತೈಲವನ್ನು ಕೊಡಬಹುದು, ನೀವು ತೈಲಾಭಿಷೇಕ ಮಾಡ್ಕೊಳ್ಬಹುದು. ಆ ಥರ ಕೆಲವೊಂದು ದೇವಸ್ಥಾನಗಳಲ್ಲಿ ನಮಗೆ ಇರುತ್ತೆ, ಕೆಲವು ದೇವಸ್ಥಾನಗಳಲ್ಲಿ ಇರೋದಿಲ್ಲ. ನೀವು ಮೊದಲೇ ಕೇಳಿಕೊಂಡು ಇಟ್ಕೊಂಡಿದ್ರೆ ನಿಮಗೆ ತುಂಬ ಒಳ್ಳೆಯದು. ಆ ಥರ ನಾವು ಏನಾದರೂ ಅವರುಗಳಿಗೆ ಆ ಪರಿಹಾರಕ್ಕಾಗಿ ಅಂದರೆ ಅಭಿಷೇಕಕ್ಕೆ ಕೊಟ್ಟಾಗ ನಮ್ಮ ಸಮಸ್ಯೆಗಳು ದೂರವಾಗುತ್ತೆ. ಮನೆಗೆ ಈ ವಸ್ತುಗಳನ್ನು ಕೊಂಡುಕೊಂಡು ಬರಬೇಡಿ, ವುಡನ್ ವಸ್ತುಗಳನ್ನು ಕೂಡ ಕೊಂಡುಕೊಂಡು ಬರಬಾರ್ದು ಆ ದಿನಗಳಲ್ಲಿ. ಈ ಥರ ಮಾಡಿದಾಗ ನಮಗೆ ಶನಿಯ ದೋಷಗಳು ಅನ್ನೋದು ಇರೋದಿಲ್ಲ. ಶನಿ ಪ್ರಭಾವ ಅನ್ನೋದು ಅಂದರೆ ನಮಗೆ ಕಷ್ಟ ಕೊಡುವಂಥದ್ದು ಕಡಿಮೆ ಆಗುತ್ತೆ. ಇದನ್ನು ನೀವು ಇನ್ನಷ್ಟು ಸುಲಭವಾಗಿ ಪರಿವರ್ತನೆ ಮಾಡಿಕೊಳ್ಬಹುದು. ಮನುಷ್ಯನಿಗೆ ಬರುವ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ಅದರ ಜೊತೆನೇ ಇರುತ್ತೆ. ಪರಿಹಾರಗಳನ್ನು ನಾವು ಮರೆತು ಬಿಡ್ತೀವಿ, ಕಷ್ಟಗಳು ಜಾಸ್ತಿ ಹೈಲೈಟ್ ಮಾಡ್ಕೊಳ್ತೀವಿ. ಶನಿವಾರದ ದಿನ ನೀವು ತಪ್ಪದೆ ಈ ಒಂದು ಪರಿಹಾರವನ್ನು ಮಾಡಿಕೊಂಡಾಗ ಕೆಲವೊಂದು ನಾವು ಆಫರ್ ಮಾಡಬೇಕು ಪ್ರಾಣಿ ಪಕ್ಷಿಗಳಿಗೆ. ಶನಿ ತ್ರಯೋದಶಿಯ ದಿನ ನಾಯಿಗಳಿಗೆ, ಕಾಗೆಗಳಿಗೆ ಈ ಥರ ಮಾಡಿದಾಗ, ಯಾಕಂದರೆ ಶನಿ ಸ್ವಾಮಿಗೆ ಯಾರು ಪೇರೆಂಟ್ಸ್ಗೆ ನೋಡ್ತಾರೆ, ತಂದೆ ತಾಯಿಯನ್ನು ತುಂಬ ಪ್ರೀತಿ ಗೌರವದಿಂದ ನೋಡ್ತಾರೆ. ಪಕ್ಷಿ ಪ್ರಾಣಿಗಳಿಗೆ ತುಂಬ ನ್ಯಾಯಯುತವಾಗಿ ಯಾರು ನಡ್ಕೊಳ್ತಾರೆ ಅವರನ್ನು ಕಂಡ್ರೆ ತಂದೆಗೆ ತುಂಬಾ ಇಷ್ಟ. ಯಾಕಂದರೆ ನ್ಯಾಯ ಅಂದ್ರೇ ಶನಿ ಸ್ವಾಮಿ. ಅದಕ್ಕೋಸ್ಕರ ನ್ಯಾಯಕ್ಕಾಗಿ ಹೋರಾಡುವಂಥ ಸ್ವಾಮಿ ಆಗಿರೋದ್ರಿಂದ ನಾವು ಯಾವತ್ತಾದರೂ ಅನ್ಯಾಯವಾಗಿ ನಡ್ಕೊಂಡ್ಬಿಟ್ರೆ, ಗೊತ್ತೋ ಗೊತ್ತಿಲ್ಲದೋ, ಏಕೆಂದರೆ ಮನುಷ್ಯ ಮನುಷ್ಯನ ಸ್ವಭಾವ ಅನ್ನೋದು ತುಂಬ ಸರಳವಾಗಿರುತ್ತೆ. ಈ ಥರ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡ್ಕೊಂಡ್ಬಿಡ್ತೀವಿ ತಪ್ಪುಗಳನ್ನ. ಆದರೆ ಅದನ್ನು ನಾವು ಕ್ಷಮಿಸಬೇಕು ಸ್ವಾಮಿ, ಅದರಿಂದ ನಮಗೆ ಕೆಲವು ಪರಿಹಾರಗಳು ಆಗಬೇಕು ಅಂದಾಗ ಈ ಪರಿಹಾರವನ್ನು ಶನಿವಾರ ನೀವು ಯಾವ ಸಮಯದಲ್ಲಿ ಮಾಡಿಕೊಂಡ್ರೂ ಕೂಡ ತುಂಬ ಒಳ್ಳೆಯದೆ. ಯಾಕಂದರೆ ಬೆಳಗ್ಗೆ ಮಾಡಿಕೊಂಡ್ರೂ ಅಷ್ಟೇ ಶಕ್ತಿದಾಯಕವಾಗಿರುತ್ತೆ, ಸಂಜೆ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ಶನಿ ತ್ರಯೋದಶಿಯ ದಿನ ಇನ್ನಷ್ಟು ಒಳ್ಳೆಯ ಪರಿಹಾರ ಅಂದರೆ ಪಿತೃಗಳಿಗೆ ನಾವು ಏನಾದರೂ ಸಮರ್ಪಣೆ ಮಾಡೋದು. ಅಂದರೆ ಕಾಗೆಗಳು ತಿಂದುಕೊಂಡೋದಾಗ ನಮಗೆ ಪಿತೃಗಳ ಆಶೀರ್ವಾದ ಸಿಕ್ತು ಅಂತ ಅರ್ಥ. ಅದರ ನಂಬಿಕೆ ನಾವು ಇಟ್ಕೊಂಡಿದ್ದೀವಲ್ವ. ಕಾಗೆಗಳಿಗೆ ಏನಾದರೂ ಆಹಾರವನ್ನು ಕೊಡಿ, ಕಾಗೆಗಳು ಬಂದು ತಿಂದುಕೊಂಡು ಹೋಗುವಾಗ ನಿಮಗೆ ಪಿತೃಗಳ ಒಂದು ಪೂರ್ತಿ ಆಶೀರ್ವಾದ ಸಿಕ್ತು, ನಿಮ್ಮ ಕಷ್ಟಗಳು ಕಳೆದೋಯ್ತು ಅಂತ ನೀವು ಅರ್ಥ ಮಾಡ್ಕೊಳ್ಬಹುದು. ಅಷ್ಟು ಚೆನ್ನಾಗಿರುತ್ತೆ. ಇನ್ನು ನಾಯಿಗಳಿಗೆ ರೊಟ್ಟಿಯನ್ನು ಕೊಟ್ಟಾಗ ಅಥವಾ ಹಾಲು ಕೊಟ್ಟಾಗ, ಚಪಾತಿಯನ್ನು ಕೊಟ್ಟಾಗ ನಿಮಗೆ ಏನು ಅನಿಸುತ್ತೋ ಅದನ್ನು ಕೊಡಬಹುದು. ಅದರ ಜೊತೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಶನಿ ತ್ರಯೋದಶಿ ಅನ್ನೋದು ನಮಗೆ ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದಾಗ ನಮಗೆ ನವಗ್ರಹಗಳ ಪೂಜೆಯಲ್ಲಿ, ನವಗ್ರಹಗಳಲ್ಲಿ ಶನಿ ಸ್ವಾಮಿ ಬಂದು ತುಂಬಾ ನಮಗೆ ಕಾಟ ಕೊಡ್ತಾರೆ, ಕಷ್ಟ ಇರುತ್ತೆ ಅಂತ ನಮ್ಮ ಭಾವನೆ ಆಗಿರುತ್ತೆ. ಅದು ಎಲ್ಲವೂ ಇಲ್ಲ. ಆದರೆ ಸ್ವಾಮಿಯ ಒಂದು ಕಣ್ಣು ದೃಷ್ಟಿ ಅನ್ನೋದು ನಮ್ಮ ಮೇಲೆ ಬಿದ್ದಿದೆ ಅಂದರೆ ನಮಗೆ ಕಷ್ಟಗಳನ್ನು ತೋರಿಸೋದಕ್ಕೆ ಯಾಕೆ ಅಂದರೆ ಬರುವಂಥ ಸುಖವನ್ನು ಆನಂದವಾಗಿ ನಾವು ಸ್ವೀಕರಿಸಬೇಕು, ಆ ಕಷ್ಟದ ಬೆಲೆ ನಮಗೆ ಗೊತ್ತಾಗಬೇಕು ಅನ್ನೋದಕ್ಕೆ ಆ ತಂದೆ ತೋರಿಸುವಂಥದ್ದು. ನೀವು ಯಾವುದಾದ್ರೂ ನಿಮ್ಮ ಮನೆಯಲ್ಲಿ ಬೌಲ್ ತಗೊಳ್ಬಹುದು, ಈ ಥರದ್ದೇ ತಗೊಳ್ಳಿ ಅನ್ನೋದು ಇಲ್ಲ. ನಿಮ್ಗೆ ಅನಿಸಿದ್ದ ಬೌಲನ್ನು ತಗೊಳ್ಳಿ. ಒಂದಷ್ಟು ಸಾಸಿವೆಯನ್ನು ಅದರಲ್ಲಿ ಹಾಕಬೇಕು. ಎರಡು ಒಣಮೆಣಸಿನಕಾಯಿಯನ್ನು ನೀವು ಹಾಕಬೇಕು. ಅದನ್ನು ಮುರಿದ್ಬಿಟ್ಟು ಹಾಕಬಹುದು ಅಥವಾ ಹಾಗೆ ಹಾಕಬಹುದು. ಎರಡು ಮೆಣಸಿನಕಾಯಿಯನ್ನು ಅದರ ಜೊತೆ ಹಾಕಿಬಿಟ್ಟು ಜೀರಿಗೆ ಅನ್ನೋದು ದುಡ್ಡು ಕಾಸಿನ ಸಮಸ್ಯೆಗಳು ಯಾವುದೇ ಒಂದು ರೂಪದಲ್ಲಿ ಇದ್ದಾಗ ತೀರಿಸುವ ಶಕ್ತಿ ಜೀರಿಗೆಗೆ ಇದೆ. ಕಣ್ಣು ದೃಷ್ಟಿ, ಹಿತ ಶತ್ರುಗಳ ದೃಷ್ಟಿ, ಶತ್ರುಗಳ ಒಂದು ಏನವರ ದುಶ್ಚಟಗಳು, ದುಷ್ಪ್ರಭಾವ ಅನ್ನೋದು ನಮ್ಮ ಮೇಲೆ ಪ್ರಭಾವ ಬೀರದೇ ಇರಲಿ, ಪಾಸಿಟಿವ್ ಆಗಿ ನಮಗೆ ಬರಲಿ ಎಲ್ಲವೂ ಕೂಡ ಅನ್ನೋದಕ್ಕೆ ನಾವು ಈ ವಸ್ತುಗಳನ್ನು ಹಾಕುವಂಥದ್ದು ಇದ್ರ ಒಳಗಡೆ. ಇನ್ನು ನೀವು ಈ ಇದಕ್ಕೆ ಮಸ್ಟರ್ಡ್ ಆಯಿಲು ಅಂದರೆ ಸಾಸಿವೆ ಎಣ್ಣೆ ಅಥವಾ ನೀವು ಈ ಒಂದು ಎಳ್ಳೆಣ್ಣೆ ಅನ್ನೋದು ಬರುತ್ತಲ್ವ, ಯಾವುದಾದ್ರೂ ಪರವಾಗಿಲ್ಲ. ತುಂಬ ಜನ ದೀಪಕ್ಕೆ ಎಳ್ಳೆಣ್ಣೆಯನ್ನು ಬಳಸ್ತಾರೆ. ಎಳ್ಳೆಣ್ಣೆಯನ್ನು ಒಂದು ಕಾಲು ಸ್ಪೂನು ಅಥವಾ ಒಂದು ಅರ್ಧ ಸ್ಪೂನಷ್ಟು ಹಾಕಬೇಕು. ಈ ಥರ ಹಾಕಿಬಿಟ್ಟು ಸ್ವಲ್ಪ ಕರ್ಪೂರವನ್ನು ಅದ್ರ ಜೊತೆ ಪುಡಿ ಮಾಡಿಬಿಟ್ಟು ಹಾಕಬೇಕು. ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಉರಿಸ್ಬೇಕು. ಈ ಥರ ಉರಿಸಿದಾಗ ಮನೆಯಲ್ಲೇ ಮಾಡ್ಕೊಳ್ಳಿ ಈ ಪರಿಹಾರವನ್ನು. ನೋಡಿ, ಮನೆಯಲ್ಲೆಲ್ಲ ಆ ಹೊಗೆ ಆಡುತ್ತೆ, ಆ ಮೂಲೆ ಮೂಲೆನೂ ಆಡುತ್ತೆ. ನಮಗೆ ಹೊಗೆ ಆಡೋದು ಗೊತ್ತಾಗೋದಿಲ್ಲ, ನಾವು ಕೂತಿರುವ ಜಾಗದಲ್ಲಿ ಹೊಗೆ ಆಡುತ್ತೆ ಅಷ್ಟೇ. ಆದರೆ ಅದು ಮನೆ ತುಂಬ ಸ್ಪ್ರೆಡ್ ಆಗುತ್ತೆ. ಈ ಥರ ಸ್ಪ್ರೆಡ್ ಆದಾಗ ನೆಗೆಟಿವನ್ನೆಲ್ಲ ಅದು ಪೂರ್ತಿಯಾಗಿ ಎಳ್ಕೊಂಡು ಬಿಡುತ್ತೆ, ಪಾಸಿಟಿವನ್ನು ನಮಗೆ ತುಂಬುತ್ತೆ. ಈ ಥರ ಮಾಡಿದಾಗ ನೀವು ಆ ಸಾಸಿವೆಯನ್ನು ಉರಿಸುವಾಗ ಅದು ಚಿಟಪಟ ಅನ್ನುತ್ತೆ. ಸೈಲೆಂಟಾಗಿ ಇನ್ನು ಸ್ವಲ್ಪ ಪಕ್ಕದಲ್ಲಿ ನೀವು ಇರಬೇಕಾಗುತ್ತೆ. ತುಂಬ ದೂ ನೀವು ಮುಖವನ್ನು ಕೊಡೋದಾಗಲಿ ಆ ಥರ ಕೈ ಕಾಲು ಈ ಥರ ಎಲ್ಲ ದೂರ ಮಾಡ್ಕೊಳ್ಳಿ, ಜೋಪಾನ ಮಾಡಿಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ಪರಿಹಾರವನ್ನು ಬಂದು ನೀವು ಸಂಜೆ ಮಾಡ್ಕೊಳ್ಳಿ. ಯಾವುದೇ ಪರಿಹಾರಗಳಾಗಲಿ ಹಣಕಾಸಿನ ವಿಚಾರಗಳಿಗೆ ಹಾಗೂ ಈ ರೀತಿಯ ವಿಶೇಷ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಬಂದು ನಾವು ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುವಂಥದ್ದು. ಏಕೆಂದರೆ ದೀಪಾರಾಧನೆ ಮಾಡಿಕೊಂಡಾದ ಮೇಲೆ ಮಾಡಿಕೊಳ್ಳುವ ಪರಿಹಾರಗಳು ಅಂತ ಹೇಳ್ತೀನಿ. ಇದನ್ನು ನೀವು ಮಾಡಿಕೊಂಡಾದ ಮೇಲೆ ಬೂದಿ ಎಲ್ಲ ಬರುತ್ತಲ್ವ, ಅದರಿಂದ ಆ ಒಂದು ಹ್ಯಾಶ್ ಇರುತ್ತಲ್ವ, ಅದನ್ನು ನೀವು ಮನೆಯಲ್ಲಿ ಸಿಂಕಿದ್ರೆ ಹಾಕ್ಬಿಡೋದು, ಈ ಥರ ಮನೆ ಒಳಗಡೆನೆ ಡಸ್ಟ್ಬಿನ್ ಇಟ್ಕೊಂಡಿದ್ರೆ ಹಾಕೋದು, ಆ ಥರ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಸೀದಾ ಒಂದು ಕವರಲ್ಲಿ ಹಾಕ್ಕೊಂಡಿದ್ದೆ ಮನೆಯ ಹೊರಗೆ ಏನಾದರೂ ನಿಮಗೆ ಡಸ್ಟ್ಬಿನ್ ಇದ್ದರೆ ಅದ್ರ ಒಳಗಡೆ ಹಾಕ್ಬಿಡಿ, ಇಲ್ಲಾಂದರೆ ಸ್ವಲ್ಪ ದೂರ ತಗೊಂಡೋಗಿದ್ದೆ ಯಾರು ತುಳಿದೇ ಇರುವ ಕಡೆ ನೀವು ಇದನ್ನು ಬಿಸಾಡಬೇಕು. ಬಿಸಾಡಿಬಿಟ್ಟು ನಿಮ್ಮ ಕೆಲಸಗಳನ್ನು ನೀವು ಮಾಡ್ಕೊಳ್ಳಿ. ಅಂದರೆ ಬಂದು ಕೈ ಕಾಲು ಮುಖ ತೊಳ್ಕೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.